ಎಲ್ಲ ಎತ್ತಾಕ್ತೀರ? ಒಂದು ಮನೆ ಮುಂದೆ ಇದೆ, ಎಲ್ಲ ನೋಡಂಗ. ಸ್ವಲ್ಪ ಈ ಥರ ದಪ್ಪ. ಏನೋ ಮಾಡಬೇಕಂತ ಮಾಡ್ತಾ, ಚಪಾತಿ ಮಾಡಬೇಕಂತ ಪೂರಿ ಬೇಕು ಅಂತ ಹೇಳ್ದ, ಪೂರಿ ಮಾಡ್ತಿದ್ದೀನಿ. ಅದ್ರ ಜೊತೆ ಏನೇನೋ ತಿನ್ಬೇಕನ್ನಿಸ್ತಿದೆ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಅಕ್ಷಯ ತೃತೀಯ ಇರೋದ್ರಿಂದ ಸೊ ಸ್ವಲ್ಪ ಔಟ್ಸೈಡ್ ಹೋಗಬೇಕು. ಎಲ್ಲರಿಗೂ ಅಕ್ಷಯ ತೃತೀಯದ ಆ್ಯಂಡ್ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲರ ಮನೇಲೂ ಸುಖ, ಸಂಪತ್ತು, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮ್ಮ ಮನೆಗೂ ಕೂಡ ಕೊಟ್ಟು ಕಾಪಾಡಲಿ. ಸೊ ಎಲ್ಲ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬೆಳಗ್ಗೆಯಿಂದ ಏನೇನಾಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಔಟ್ಸೈಡ್ ಹೋಗ್ತಿದ್ದೀವಿ, ಏನೇನಾಗುತ್ತೆ ನೋಡೋಣ ಬನ್ನಿ. ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ನನ್ನ ಲೋಗೋ, ಇಂಟ್ರಡಕ್ಷನ್ ಲೋಗೋ ಇದೆಯಲ್ವಾ, ಅದನ್ನು ಚೇಂಜ್ ಮಾಡಬೇಕು ಅಂತಿದ್ದೀನಿ. ಮೊದಲು ನಂದು ಅಕ್ಕರೆಯಿಂದ ಕನ್ನಡತಿ ಕಾವ್ಯ ವ್ಲಾಗ್ ಇತ್ತಲ್ವ, ಎಲ್ಲ ಹುಡ್ಕೋದಕ್ಕೆ ಇದು ಮಾಡ್ತಿದ್ದೀನಿ ಇದು ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರು. ಸೊ ಅದಕ್ಕೆ Akkareindha kavya vlog ಅಂತ ಕೂಡ ಮಾಡಿದ್ದೀನಿ. ಸೊ ಈಸಿಯಾಗಿ ಸರ್ಚ್ ಮಾಡ್ಬೋದು ಇಂಜಿನ್ ಅಂತ ಹೇಳಿ ಅದನ್ನು ಕೂಡ ಈ ವಿಡಿಯೋದಲ್ಲೇ ಅಟ್ಯಾಚ್ ಮಾಡಿದ್ದೀನಿ. ಸೊ ಮೊದಲು ಹಾಗೇ ಒಂದು ಮ್ಯೂಸಿಕ್ ಬಂದು ಗ್ರೀನರಿ ಥರ ಒಂದು ಇದಿತ್ತು, ಅದರಲ್ಲಿ ಬರ್ತಾಯಿತ್ತು. ಸೊ ಇವಾಗ ಬೇರೆ ಬರುತ್ತೆ. ಸೊ ಸ್ವಲ್ಪ ಅಪ್ಡೇಟ್ ಆಗೋಣ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಎಲ್ಲ ಮೀನ್ಸ್ ಅದೇ ಥರ ಇದ್ದರೆ ಬೋರ್ ಆಗುತ್ತೆ, ಏನೇನಾದರೂ ಬೇರೆ ಥರ ಅಪ್ಡೇಟ್ ಮಾಡ್ತಿರೋಣ ಅಂತೇಳಿ ನನ್ನ ಕೈಲಾದಷ್ಟು ನಾನು ಮಾಡ್ತಾಯಿದ್ದೀನಿ. ಸೊ ನೋಡೋಣ ಇನ್ನು ಮುಂದೆ ಹೇಗೆ ರೆಸ್ಪಾನ್ಸ್ ಇರುತ್ತೆ ಅಂತೇಳಿ. ಇಂಟ್ರೊಡಕ್ಷನ್ ಫುಲ್ ಡಿಫ್ರೆಂಟಾಗಿದೆ. ಇದರಲ್ಲಿ ಫೋಟೋ ಮತ್ತು ಇದ್ರ ಬರೋ ಥರ ನೀವು ನೋಡಿದ್ರಲ್ವ, ಸೊ ಅದೇ ಥರ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಿದ್ದೀನಿ. Because ಮಿಕ್ಕಿದ್ದೆಲ್ಲ ಸ್ವಲ್ಪ ಮೀಮ್ಸ್ ಎಲ್ಲ ಆ್ಯಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಲ್ಯಾಪ್ಟಾಪ್ ಹತ್ರ ಹೋಗಿ ಕುತ್ಕೋಬೇಕು ನಾನು ಅದಕ್ಕೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಹೊರಡೋಕ್ಕೆ ಮುಂಚೆ ಏನೇನೆಲ್ಲ ಆಗಿತ್ತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಆಮೇಲೆ ಮಿಕ್ಕಿದ್ದೆಲ್ಲ ಏನೇನಾಯಿತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching my videos. ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ thank you so much ನನ್ನ ವೀಡಿಯೋನ ನೋಡ್ತಿರೋದಕ್ಕೋಸ್ಕರ. ಟೈಮ್ ನೋಡಿ 5:45 ಆಗಿದೆ. ನಾನು 5:30ಗೆ ಎದ್ದು ಕೆಳಗಡೆ ಅವಳನ್ನೆಲ್ಲ ಸೆಟಲ್ ಡೌನ್ ಮಾಡಿ ಬರೋಷ್ಟರೊಳಗೆ 5:45 ಆಗಿತ್ತು. ಇವಾಗ ರೊಟೀನ್ ಚೇಂಜ್ ಆಗ್ತಿದೆ. ಮಗನಿಗೆ ಕಾಲೇಜ್ ಸ್ಟಾರ್ಟ್ ಆಗಿರೋದ್ರಿಂದ.
ಲಾಸ್ಟ್ ವೀಕಿಂದನೇ ಸ್ಟಾರ್ಟ್ ಆಗಿದೆ. ಬಟ್ ನಾನು ಸ್ವಲ್ಪ 3 ದಿನ ಇರಲಿಲ್ಲ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಅವನಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಡ್ಬೇಕಾಗತ್ತೆ, ಬಾಕ್ಸಿಗೂ ಹಾಕಬೇಕಾಗತ್ತೆ. ಸ್ವಲ್ಪ ರೈಸ್ ಐಟಮ್ಸ್ನೇ ಜಾಸ್ತಿ ಮಾಡ್ತೀನಿ, ಯಾಕೆಂದರೆ ಬಾಕ್ಸಿಗೆಲ್ಲ ಹಾಕಬೇಕಲ್ವ, ಹಾಗಾಗಿ. ಸೊ ಮೊದಲು ನಾನು ಬಂದಿದ ತಕ್ಷಣ ಅಡುಗೆ ಮನೆಗೆ ಮಾಡೋವಂಥದ್ದೇ ಸ್ಲ್ಯಾಬ್ ಕ್ಲೀನ್ ಮಾಡೋವಂಥದ್ದು. ರಾತ್ರಿ ಮಾಡಿ ಕ್ಲೀನ್ ಮಲಗಿದ್ರು ಕೂಡ ಮತ್ತೆ ಜಿರಳೆ ಏನಾದರೂ ಒಡ್ಡಾಡೇ ಒಡ್ಡಾಡಿರುತ್ತೆ. ಸೊ ಹಾಗಾಗಿ ಕ್ಲೀನ್ ಮಾಡ್ಕೋತೀನಿ. ಮೊದಲು ಏನು ಮಾಡ್ತಾಯಿದ್ದೀನಿ, ಮೊದಲು ಇದಕ್ಕೆ ಇಟ್ಕೊಂಬಿಡೋಣ, ಟೊಮೆಟೊ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಅವನಿಗೆ ಮಧ್ಯಾಹ್ನಕ್ಕೂ ಆಗಿಬಿಡುತ್ತೆ. ಅವನು ರೈಸ್ ಐಟಮ್ಸೇ ಜಾಸ್ತಿ ಇಷ್ಟಪಡೋದು, ನಮ್ಮ ಮುಂಚೆ ನಿಮ್ಗೆ ಹೇಳ್ದಂಗೂ ಕೂಡ. ಟೊಮೆಟೊ ಬಾತ್ ಮಾಡಿಬಿಟ್ರೆ ಬೆಳಗ್ಗೆಗೂ ಆಗುತ್ತೆ, ಮಧ್ಯಾಹ್ನಕ್ಕೂ ಆಗುತ್ತೆ. ಈ ಚಪಾತಿ ಆಗಲಿ ಅಥವಾ ಒಂದೊಂದು ದಿನ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಬಾಕ್ಸಿಗೆ ಯಾವಾಗಲೂ ರೈಸ್ ಐಟಮ್ಸ್ ಏನು ಕೊಡಲ್ಲ. ಬಟ್ ಒಂದೊಂದು ಟೈಮ್ ಆಗಿಲ್ಲ ಏನಾದರೂ ಅದು ಇದು ಅಂತ ಅಂದಾಗ ಮಾತ್ರ ಈ ಥರ ಏನಾದರೂ ರೈಸ್ ಐಟಮ್ಸ್ ಜಾಸ್ತಿ ಮಾಡ್ತೀನಿ. ಅವನು ಅದೇ ಹೇಳೋದು, ನನಗೆ ರೈಸೇ ಕಂಫರ್ಟಬಲು, ಮಧ್ಯಾಹ್ನದಷ್ಟರೊಳಗೆ ದೋಸೆ ಅದೆಲ್ಲ ಗಟ್ಟಿ ಥರ ಆಗಿಬಿಟ್ಟಿರುತ್ತೆ, ರೈಸ್ ಐಟಮ್ಸೇ ಮಾಡಿ ಅಂತ ಹೇಳ್ತಾನೆ. ಸೊ ಹಾಗಾಗಿ ಟೊಮೆಟೊ ಬಾತ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಏನಂದರೆ ಇಲ್ಲಿ ನಾನು ರುಬ್ಕೊಂಡು ಮಾಡಲ್ಲ, ಒಂದೊಂದು ದಿನ ರುಬ್ಬಿ ಮಾಡ್ತೀನಿ, ಒಂದೊಂದು ದಿನ ಹಾಗೇ ಫ್ರೈ ಮಾಡಿ ಮಾಡ್ತೀನಿ. ಸೊ ನಾನು ತುಂಬ ಮಸಾಲ ಥರ ಏನು ಜಾಸ್ತಿ ಸಾಂಬಾರ್ಗೂ ಕೂಡ ನಾನು ಮಸಾಲ ಜಾಸ್ತಿ ಯೂಸ್ ಮಾಡಲ್ಲ. ಸೊ ನಾರ್ಮಲಾಗಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಅದಾದಮೇಲೆ ಇವತ್ತು ಕಾಯಿ ತುರಿನ ಹಾಗೆ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಸ್ವಲ್ಪ ಟೊಮೆಟೊ ಹಣ್ಣನ್ನು ಬಾಡಿಸ್ಕೊತೀನಿ. ಬಾಡಿಸ್ಕೊಂಡ್ಮೇಲೆ ಅದೊಂಥರ ಬಾಡಿಸ್ಕೊಳ್ಳುವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಸ್ವಲ್ಪ ನೀರು ಬಿಟ್ಟಂಗೆ ಆಗುತ್ತಲ್ವ, ಆವಾಗ ಅದೊಂಥರ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ರೈಸ್ ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಕುಕ್ಕರ್ ವಿಷಲ್ ಮಾಡಿಬಿಡ್ತೀನಿ. ಸ್ವಲ್ಪ ಇದ್ದಾಗ ಏನಾಗುತ್ತೆ, ಚೆನ್ನಾಗಿ ಉಡಿ ಉಡಿಯಾಗಿ ಬರುತ್ತೆ, ಜಾಸ್ತಿ ಆದರೆ ಮೆತ್ತ ಮೆತ್ತಗಾಗಿಬಿಡುತ್ತೆ. ಸೊ ಸ್ವಲ್ಪ 2 ಗ್ಲಾಸ್ ಅವನಿಗೆ ಎಷ್ಟು ಬೇಕು ಮಧ್ಯಾಹ್ನಕ್ಕೆ, ನಾನು ಬೆಳಗ್ಗೆ ತಿನ್ನಲ್ಲ ಸೊ ರೈಸ್ನ. ಸೊ ಅವನಿಗೆ ಮಧ್ಯಾಹ್ನಕ್ಕೆ, ಇವಾಗ ಅವ್ನು ಬೆಳಗ್ಗೆ ಅಷ್ಟೇ, ಬೆಳಗ್ಗೆ ಸ್ವಲ್ಪ ತಿನ್ಕೊಂಡು ಹೋಗ್ತಾನೆ, ಒಂದೊಂದು ದಿನ ತಿಂತಾನೆ, ಒಂದೊಂದು ದಿನ ಹಂಗೆ ಹೋಗ್ತಾನೆ. ಒಂದೊಂದು ದಿನ 2 ಬಾಕ್ಸ್ ಕಟ್ಕೊಡ್ತೀನಿ, ಇಲ್ಲಾಂದರೆ ಒಂದೊಂದು ಬಾಕ್ಸೇ ಕಟ್ಕೊಡ್ತೀನಿ. ಸೊ ಅದಾದಮೇಲೆ ಪಲಾವೆಲ್ಲ ಆಯಿತು. ಇಟ್ಬಿಟ್ಟು ನಾನು ಓಟ್ಸಿಗೆ ಈಗಲೇ ನೆನೆಸ್ಕೋತಾ ಇದ್ದೀನಿ. ಸೊ 6:30 7 ಆ ಥರ ಆಗಿಬಿಟ್ಟಿತ್ತು. ಸದ್ಯ ಹೆಂಗೋ ಎದ್ದಿರಲಿಲ್ಲ ಅವಳು, ನನ್ನ ಅದೇ ಖುಷಿ ಆಗ್ತಿತ್ತು. ಅವನು ಹೇಳ್ದೆ ನಾನು 7 ಓ ಕ್ಲಾಕ್ ಅಷ್ಟರೊಳಗೆ ಕೆಳಗೆ ಬಂದುಬಿಡ್ತೀನಿ, ಅಷ್ಟರೊಳಗೆ ನೀವು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಿ ಅಂಥೇಳಿ ನಾನು ಅವನನ್ನ ಮೇಲೆ ಕಳಿಸ್ಬಿಟ್ಟಿರ್ತೀನಿ, ಯಾಕೆಂದರೆ ಬಿದ್ದೋಗ್ಬಿಟ್ರೆ ಕಷ್ಟ ಅಂತೇಳಿ. ನಾನು ಓಟ್ಸಿಗೆ ಈ ಥರ ಎಲ್ಲ ಡ್ರೈ ಫ್ರೂಟ್ಸು ಆ ಥರ ಎಲ್ಲ ಹಾಕಿ ನೆನೆಸಿ ಇಟ್ಟಾಗ ಏನಾಗುತ್ತೆ, ಅದು ಸ್ವಲ್ಪ ಸ್ವೀಟ್ನೆಸ್ನ ಕೊಡುತ್ತೆ. ನಾನು ಹಾಲು ಹಾಕಲ್ಲ ಜಾಸ್ತಿ, ತಿನ್ನೋ ಟೈಮಲ್ಲಿ ಸ್ವಲ್ಪ ಹಾಲು ಹಾಕೋತೀನಿ. ಅದಾದಮೇಲೆ ಎದ್ಬಿಟ್ಲು, ಹೋಗ್ಬಿಟ್ಟೆ ನಾನು ಕೂಡ ಮೇಲೆ.
ಅವಕಜಿ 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 ಬಾ ಬಾ ಬಮ್ಮ ಬತ್ತಿ ರತ್ತಿ ಬತ್ತರತ್ತಿ ಬತ್ತಿ ರತ್ತಿ. ಮಾಮಿ ಕೈ ಮುಗಿ. ಮಮ್ಮಿ ಮಮ್ಮಿ ಒಳ್ಳೇದು ಮಾಡಪ್ಪ, ಮಗ್ಗಿಗೆ ಒಳ್ಳೇದು ಮಾಡಪ್ಪ, ಮಗ್ಗಿಗೆ ಒಳ್ಳೇದು ಮಾಡಪ್ಪ. Give me high five, give me high five, give me high five, give me high five. I ಪೊಲಿ I ಪೊಲಿ I I ಎದ್ದೆ ಬಿಟ್ಟೆ ನೀನು, ನೀನು ಎದ್ದೆ ಬಿಟ್ಟಿಯಾ? ಹಾಂ, ಎದ್ದು ಬಿಟ್ಟಿಯಾ ನೀನು? ನಿದ್ದೆ ಬರಲ್ಲ ನಿನಗೆ? ಐ ಕಳಿ ಕಳಿ ಕಳಿ. ಅಮ್ಮ ಮುತ್ತ ಗೊತ್ತೀನಿ ತಾ, ಮುತ್ತ ಗೊತ್ತೀನಿ ಬಿಡು. ಹೀಗೆ. ಬಲ್ಗಡಿಕೆ. ಮಾಮಿಯಪ್ಪ ಒಳ್ಳೇದು ಮಾಡಪ್ಪ, ಮಾಮಿಯಪ್ಪ ಒಳ್ಳೇದು ಮಾಡಪ್ಪ, ಮಾಮಿ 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 ಒಳ್ಳೇದು ಮಾಡಪ್ಪ. ಚಿಕ್ಕಿ ಚಿಕ್ಕಿ ಅಮ್ಮ ನನ್ನ ಕಣೆ ಇದು ನನ್ನ.
ಅದೆಲ್ಲ ಆದಮೇಲೆ ಏನಾಗುತ್ತೆ, ನಾನು ಹೋಗ್ಬಿಟ್ಟು ಅವಳ ಎದ್ಲು ಅಷ್ಟೊತ್ತಿಗೆ ನಾನು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಎಲ್ಲ ಮಾಡಿ ಅವಳನ್ನ ಕರ್ಕೊಂಬಂದು ಇಲ್ಲಿ ಮಲಗಿಸ್ಕೊಂಡಿದ್ದೀನಿ. ಇವ್ರು ಬಂದರು ಆ್ಯಕ್ಚುಲಿ ಕಸದವರು, ಕಸ ಕೊಟ್ಬಿಟ್ಟು ಬರೋಣ ಅಂತೇಳಿ. ಅವಳು ಸುಮ್ಮನೆ ನೋಡಿ ಇದ್ರ ಐಟಮ್ಸ್ ಟಾಯ್ಸ್ ಎಲ್ಲ ತೊಗೊಂಬಂದರೆ ಆಟಾಡೋ ಥಿಂಗ್ಸ್ನ ಅದನ್ನು ಆಡಲ್ಲ, ಈ ಸೌಟು ಸ್ಪೂನು ಗ್ಲಾಸು ಆ ಥರದ್ದು ಇಟ್ಕೊಂಡು ಆಡ್ತಾಳೆ.
ಬೌಲು.
ಸರಿ ನನಗೇನು ಸುಮ್ಮನಿದ್ರೆ ಸಾಕು ಅಂತೇಳ್ಬಿಟ್ಟು ನಾನು ಅವಳು ಏನು ಕೇಳ್ತಾಳೆ ಅದನ್ನು ಕೊಡ್ತೀನಿ. ಬಟ್ ಡೆಲಿಕೇಟ್ ಅನ್ನೋ ಅಂಥದ್ದನ್ನು ನಾನು ಕೊಡಲ್ಲ. ಸೊ ಎಲ್ಲ ಇದು ಮಾಡಿ ನಾನು ತಿಂಡಿಗೆ ಅಂತೇಳ್ಬಿಟ್ಟು ಅವಾಗ ಹಾಕಿದ್ನಲ್ಲ, 8:30 ಆಯಿತು, ತಿಂಡಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಇಷ್ಟು ನೋಡಿ, ಈ ಥರ ಹಾಕ್ಕೊಂಡಾಗ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಅವಳು ಮಲಗಿದ್ಲು, ಅವಳಿಗೆಲ್ಲ ಸ್ವಲ್ಪ ಫೀಡ್ ಮಾಡಿ ಅದು ಮಾಡಿ ಇದು ಮಾಡಿ ಸ್ನಾನ ಮಾಡಿಸಿ ಅವಳನ್ನು ಮಲಗಿಸೋ ಅಷ್ಟರೊಳಗೆ 12:30 ಆಯಿತು. Because ಹೆಂಗಾಗುತ್ತೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಕೆಲಸದವ್ರು ಬಂದ್ರೂ ಕೂಡ ಹೇಗೆ ಹೋಗುತ್ತೆ ಟೈಮು, ನನಗಂತೂ ಏನು ಮಾಡೋದಕ್ಕೂ ಇವಾಗ ಟೈಮೇ ಸಿಗ್ತಾಯಿಲ್ಲ ಅನ್ನೋ ಥರ ಆಗ್ತಿದೆ. ಬೇಜಾರಾಗ್ಬಿಡುತ್ತೆ ಒಂದೊಂದು ಸರಿ, ಎಷ್ಟೋ ಬ್ಯುಸಿ ಆಗ್ಬಿಟ್ನಪ್ಪ ಏನು ಅಂತೇಳಿ. ಒಂದೊಂದು ಸರಿ ಒಂಥರ ಖುಷಿನೂ ಅನಿಸುತ್ತೆ, ಸುಮ್ಮನೆ ಕೂರೋದಕ್ಕಿಂತ ಹಿಂಗೆ ಎಂಗೇಜ್ ಆಗಿದ್ದರೆ ಇದ್ರ ಥಾಟ್ಸ್ ಎಲ್ಲ ಬರ್ತಿರಲ್ಲ, ನೆಗೆಟಿವ್ ಥಾಟ್ಸ್ ಎಲ್ಲ. ಒಂಥರ ಏನೋ ಒಂಥರ ಮೈಂಡ್ ಫ್ರೆಶ್ ಆಗಿರುತ್ತೆ, ವರ್ಕ್ ಬಗ್ಗೆ ಗಮನ ಕೊಡು ಅದು ಇದು ಅಂತೇಳಿ. ಸೊ ಸಂಜೆ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ, ಸಂಜೆ ಪೂಜೆ ಮಾಡಿಬಿಟ್ಟು ದೇವರಿಗೆ ಸ್ವಲ್ಪ ಇದು ಹೆಸರುಬೇಳೆ ಪಾಯಸ ಮಾಡಿದ್ದೆ. ಸೊ ನಾನು ಯಾವಾಗಲೂ ಗೋಲ್ಡೇ ತೊಗೋತಾ ಇದ್ದಿದ್ದು, ಈ ಸರಿ ನಾನು ಗೋಲ್ಡ್ ಏನು ತೊಗೋಬೇಕು ಅಂತ ಗೊತ್ತಾಗಲಿಲ್ಲ ಹೇಳಬೇಕಂದ್ರೆ. ಸೊ ಪೂಜೆ ಎಲ್ಲ ಮುಗಿಸಿ ನಾವು ಈವ್ನಿಂಗು ಒಂದು 5:30 ಏನೋ ಆಗಿತ್ತು, 5 o'clock 5:30 ಆ ಟೈಮ್ ಆಗಿತ್ತು. ಪೂಜೆ ಮಾಡಿದೆ ಮನೆಯಲ್ಲಿ, ಅದು ಸ್ವಲ್ಪ ಚಿಕ್ಕದಾಗಿತ್ತು, ಅದಕ್ಕೆ ಬ್ಯಾಕ್ಗ್ರೌಂಡ್ ಆ ಥರ ಕೊಟ್ಟಿದ್ದೀನಿ. ಸೊ ಹೆಸರುಬೇಳೆ ಪಾಯಸ ಮಾಡಿದೆ. ಸೊ ಮೊನ್ನೆ ಎಲ್ಲ ಜಾಮೂನ್ ಅದು ಇದು ಅಂತ ತಿಂದಿದ್ವಿ. ಸ್ವಲ್ಪ ಈ ಸಮ್ಮರಲ್ಲಿ ಸ್ವಲ್ಪ ಬಾಡಿ ಕೂಲಾಗಿ ಇಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡಿದೆ, ಅವನಿಗೂ ಇಷ್ಟನೇ.
ಹಲೋ,
ಹಲೋ, ನಾವೆಲ್ಲ ಹೋಗ್ತಿದ್ದೀವಿ ಕಂದ, ಮಮ್ಮಿ ಮಾಡೋಕೆ ಹೋಗ್ತಿದ್ದೀವಿ. ಹಾಂ ಹಾಂ, ಅಮ್ಮ ಇಲ್ಲಿ ಚಿನ್ನಿ ಅಲ್ಲಿ ಪೌಡ್ರದು. ಪಪ್ಪಿ ಪಪ್ಪಿ ಪಪ್ಪಿ, ಆ ಬಟ್ಟೆ ತಕೊಂಮೇಲೆ ಪಪ್ಪು ಪಪ್ಪು ಪಪ್ಪುಮ್ಮ ಪಪ್ಪುಮ್ಮ ಪಪ್ಪು ಎಲ್ಲೇ ಎತ್ತಾಕ್ತೀರ? ಒಂದು ಮನೆ ಮುಂದೆ ಇದೆ, ಎಲ್ಲ ನೋಡಂಗ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಕ್ಯಾಬ್ ಬುಕ್ ಮಾಡಿ ವೆಯ್ಟ್ ಮಾಡ್ತಾಯಿದ್ವಿ. ಆ ಮಧ್ಯದಲ್ಲಿ ಸ್ವಲ್ಪ ಅಲ್ಲಿ ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂದ್ಕೊಂಡ್ವಿ. ಪಕ್ಕದ ಮನೆ ಗಿಡ ಒಳ್ಳೆ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ, ಬಟ್ ಗ್ಯಾಪ್ ಗ್ಯಾಪ್ ಕಾಣಿಸುತ್ತೆ, ಅದೇ ಪ್ರಾಬ್ಲಮ್ಮು. ಸೊ ಅಂತೂ ಮಳೆಯಲ್ಲಿ ಕ್ಯಾಬ್ ಬುಕ್ ಆಗುತ್ತಾ ಇಲ್ವೋ ಅಂದ್ಕೊಂಡ್ವಿ. ಅದಾದಮೇಲೆ ಬುಕ್ ಆಯಿತು, ಕಾರ್ನೇ ಬುಕ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಮಳೆ ಬಂದರೆ ಮಧ್ಯದಲ್ಲಿ ಆಟೋದಲ್ಲಿ ನೆಂದೆಲ್ಲ ಹೋದರೆ ಯಾಕೆ ಅಂತೇಳ್ಬಿಟ್ಟು. ಸೊ ನೋಡಿದ್ರೆ ಮಳೆನೇ ಬರಲಿಲ್ಲ. ನಾವು ಹೋಗಿ ಬಂದ್ರೂ ಕೂಡ ಒಂದಿನ ಫುಲ್ ಬರಲೇ ಇಲ್ಲ ಹೇಳ್ಬೇಕಂದ್ರೆ. ಸೊ ಅದಾದಮೇಲೆ ನಾನು ನನ್ನ ಸಿಸ್ಟರ್ ಮನೆ ಹತ್ರ ಇದೆಯಲ್ಲ ಜ್ಯುವೆಲ್ ಶಾಪ್, ಅಲ್ಲಿಗೆ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಹೋದೆ. ನನಗಿಲ್ಲಿ ಚಿಕ್ಕದು ಅಷ್ಟು ಗೊತ್ತಿಲ್ಲ, ಇಲ್ಲಿ ಸ್ವಲ್ಪ ತೊಗೊತಿರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕ ಶಾಪಲ್ಲಿ ಸ್ವಲ್ಪ ಮೋಸ ಮಾಡ್ತಾರೆ, ಎಷ್ಟೊಂದು ತಾಮ್ರ ಮಿಕ್ಸ್ ಮಾಡಿರೋದು ಆ ಥರದ್ದೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ನಾನು ಇಲ್ಲಿ ತೊಗೊಂಡಿದ್ದೀನಲ್ವ ತುಂಬ ಟೈಮಿಂದ, ಹಾಗಾಗಿ ಇಲ್ಲೇ ಬಂದೆ. ಸೊ ಮನೆಯಲ್ಲಿ ನಾನು ಯಾವಾಗಲೂ ಗೋಲ್ಡ್ ತೊಗೋತಾ ಇದ್ದೆ ಅಕ್ಷಯ ತೃತೀಯಾಗೆ. ಲಾಸ್ಟ್ ಟೈಮಿಂದ ಏನೋ ಸಿಲ್ವರ್ ಹಾಕ್ಬಿಟ್ಟು ಸಿಲ್ವರೇ ಆಗೋಗ್ತಿದೆ. ಲಾಸ್ಟ್ ಟೈಮು ಇದ್ರ ದೀಪ ತೊಗೊಂಡಿದ್ದೆ, ಅಷ್ಟಲಕ್ಷ್ಮಿ ದೀಪನ. ಸೊ ತೊಗೊಳ್ಳೋಣ, ನಾನಂತೂ ಈಗ ನಾನು ತೊಗೊಳಕ್ಕಿದ್ದಲ್ಲ, ನನ್ನ ಮನೆ ಮಹಾಲಕ್ಷ್ಮಿಗೆ ತೆಗಿಬೇಕು, ಅವಳಿಗೆ ಏನಾದರೂ ತೆಗಿಯೋಣ ಅಂತ ಹೋದೆ. ಬಟ್ ಗೋಲ್ಡ್ ಬೇಡ ಅಂತ ಅಂದರು ನಮ್ಮ ಮನೇಲಿ. ಇವಾಗ ಸ್ವಲ್ಪ ಹೈ ಪ್ರೈಸ್ ಆಗಿದೆಯಲ್ವ, ಸ್ವಲ್ಪ ಪ್ರೈಸ್ ಎಲ್ಲ ಕಮ್ಮಿ ಆಗಲಿ ನೋಡೋಣ ಅಂತೇಳಿ. ಇಲ್ಲಿ ಅಷ್ಟೊಂದು ಐಟಮ್ಸ್ ಇರ್ತಾ ಇರಲಿಲ್ಲ. ಇವತ್ತು ಅಕ್ಷಯ ತೃತೀಯ ಇರೋದ್ರಿಂದ ಜನಗಳಿಗೆ <laughs> ಸ್ವಲ್ಪ ಅಟ್ರಾಕ್ಷನ್ ಮಾಡಬೇಕು ಅಂತೇಳಿ ಅವರು ತುಂಬ ಐಟಮ್ಸ್ನ ಇಟ್ಟಿದ್ದಾರೆ. ಮುಂಚೆ ಎಲ್ಲ ಈ ಥರ ನೆಕ್ಲೆಸಸ್ ಅದನ್ನೆಲ್ಲ ಅಷ್ಟು ಇಡ್ತಾ ಇರಲಿಲ್ಲ. ಸೊ ನಿಮಗೂ ಕೂಡ ಶೇರ್ ಮಾಡೋಣ ಅಂತೇಳಿ ವೀಡಿಯೋನ ಮಾಡಿಕೊಂಡೆ. ಸೊ ಅದಾದಮೇಲೆ ಅವಳಿಗೇನು ಬೇಕೋ ಅದನ್ನು ತೊಗೋತಿದ್ದೀನಿ. ಸ್ವಲ್ಪ ಈ ಥರ ದಪ್ಪ. ಆ್ಯಕ್ಚುಲಿ ಅವಳಿಗೆ ಮೊನ್ನೆ ಇನ್ನೂ ಕಾಲ್ಚೈನ್ ತೊಗೊಂಡೋಗಿದ್ದೆ ಒಂದು 5 ಡೇಸ್ ಬ್ಯಾಕ್ ಏನೋ. ಆ ವಿಡಿಯೋಗಳನ್ನ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಸೊ ಇನ್ನು ಅಕ್ಷಯ ತೃತೀಯದೆಲ್ಲ ಇನ್ನೂ ತುಂಬ ದಿನ ಆಗಿಬಿಟ್ರೆ ನಿಮ್ಗೊಂಥರ ಅನಿಸ್ಬಿಡುತ್ತೆ. ಆಲ್ರೆಡಿ 2 ದಿನ ಆಗೋಗ್ಬಿಟ್ಟಿದೆ, ನನಗೆ ಟೈಮೇ ಆಗಲ್ಲ ಇವಾಗ ಹೇಳ್ಬೇಕಂದ್ರೆ. ಯಾಕಾದರೂ ಅಂದರೆ ನನಗಿಷ್ಟ ಅಲ್ವಾ ಮಾಡಬೇಕು ಅಂತ ಮಾಡ್ತೀನಿ ಅಷ್ಟೇ. ಸೊ ನಮ್ಮ ಮನೆಯವರು ಸ್ಟಾಪ್ ಮಾಡಿಬಿಟ್ಟಿರೋ ಅದರಿಂದ ಏನು ದುಡಿತಾ ಇರೋದು ನೀನು ಅಷ್ಟರಲ್ಲೇ ಇರಲಿ, ಮಾಡ್ಕೊಳ್ಳುವೆ ಅಂತ ಅಂತಾರೆ. ಸೊ ನನಗೇನೋ ಒಂಥರ ಇದಾಗುತ್ತೆ. ಸೊ ದಪ್ಪದ ಮುಂಚೆ ಆಲೋ ಥರದ್ದು ತೊಗೊಂಡಿದ್ದೆ, ಅದು ಸ್ವಲ್ಪ ಅದೇನೋ ಇದಾಗ್ಬಿಟ್ಟಿದೆ. ಕಾಲ್ಚೈನ್ನ ಏನು ಮಾಡ್ತಾಳೆ, ರಬ್ ಮಾಡ್ತಾಳೆ. ಫಸ್ಟು ಒಂದು ಸುತ್ತಿನ ಕಾಲ್ಚೈನ್ ತೊಗೊಂಬಂದಿದ್ದೆ, 2 ಸುತ್ತಿಂದ ಆಮೇಲೆ ತೊಗೊಂಬಂದಿದ್ದೀನಿ. ಅದನ್ನು ನೆಕ್ಸ್ಟ್ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ತುಂಬಾ ವೀಡಿಯೋಸ್ ಇದೆ, ಯಾವಾಗ ಎಡಿಟ್ ಮಾಡಿ ಹಾಕ್ತೀನಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ.
ಸೊ ಫೈನಲಿ ಒಂದು ತಗೊಂಡು ಅವಳ ಕಾಲಿಗೆಲ್ಲ ಹಾಕಿ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಒಂದು ಹಾಕಿ ನೋಡಿದ ತಕ್ಷಣ ಅದು ಕಿತ್ಕೊಂಡ್ಬಂತು.
ಸೈಜ್
ಗೊತ್ತಾಗಲ್ಲ ಅಲ್ವಾ? ಸೊ ಮಕ್ಳ ಕಾಲಾಗಿರೋದ್ರಿಂದ ದೊಡ್ಡವ್ರದ್ದಾದರೆ ಒಂದೇ ಇಷ್ಟು ಅಂತೇಳಿ ಇದೆಲ್ಲ ಇದು ಮಾಡ್ತಾರೆ. ಸೊ ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದೇ ಕಾಲ್ಚೈನಲ್ಲೆಲ್ಲ ಎಲ್ಲಿ ಮಾರ್ಕ್ ಮಾಡಿರ್ತಾರೆ ಸೈಜ್ನ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಮಿಸ್ ಮಾಡ್ದೆ ನೆಕ್ಸ್ಟ್ ವೀಡಿಯೋಗಳನ್ನ.
ಇದು ಬಿಟ್ಟರೆ ಇದೆ ನೆಕ್ಸ್ಟಾ? ಇದು ಕಾಲ್ ಚೈನ್ದು ಇಲ್ಲೆಲ್ಲ ಹಿಂಗೆ ರಬ್ ಮಾಡಿ ಮಾಡಿ ಮಾಡ್ಕೊಂಬಿಟ್ಟಿದ್ದಾಳೆ. ಇದ್ರ ಮಧ್ಯದ ನೋಡಿ, ಇದು ಸ್ವಲ್ಪ ಟೈಟ್ ಏನೋ ಅನ್ನಿಸ್ತು. ಮೀನ್ಸ್ ಇಲ್ವಾ?
ಇಲ್ಲಿದೆ ನೋಡಿ, ಗ್ಯಾಪ್ ಇದೆ.
ಇದಾಗಲ್ಲ ಅಮ್ಮ, ರಬ್ ಮಾಡು ನೋಡೋಣ. ಇದು ಬಿಟ್ಟರೆ ಇದೊಂದಲ್ಲ, ಇದು ದೊಡ್ಡದು ಅನ್ಸುತ್ತೆ, ಇದು ಇದೇ ಸೈಜ್ ಇದೆ. ಸೊ ಇದೇ ಇದು ನೋಡಿ,
ಮಮ್ಮಿ, ಅದು ಚೆನ್ನಾಗಿದೆ, ಅದು ಹಾಕಿರೋದು ಈಗ.
ಚೆನ್ನಾಗಿದಾ?
ಹ್ಞೂ.
ಯಾವ್ದು ಬೇಕು ಚಿನ್ನಿ? ಇದು ಬೇಕಾ? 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 ಬೇಡ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಬೇಕಾ? ಬೇಕಾ ಇದು? ಬೇಕಾ? ಬೇಕಾ ಹೇಳು. ಬೇಕಾ? ಬೇಕಾ? ಬೇಡ. ಸೊ ಇದು ಬಿಚ್ಬಿಟ್ಟು ಎರಡು ಹಾಕು.
ಆಮೇಲೆ ಯಾರೋ ಒಬ್ಬರು ಬಂದಿದ್ರು, ಅವ್ರೇನೋ ಒಡವೆ ಇಟ್ಟಿದ್ರಂತೆ, ಅವತ್ತು ತೊಗೊಂಡು ಹೋಗ್ಬೇಕು ಅಂತೇಳಿ ಅವರು ಹೇಳ್ತಾಯಿದ್ರು. ಅವ್ರಿಗೆ ಇವತ್ತು ನಾಳೆ ಇವತ್ತು ಕೊಡೋದೇ ಆಗಲಿ ಮತ್ತು ತೊಗೊಳೋದೇ ಆಗಲಿ ಮಾಡಲ್ಲ ಇವತ್ತು ಅಂಥೇಳಿ. ಅವರಿಲ್ಲ ಬೇಕು ಬೇಕು ಅಂತಿದ್ರು. ಅವ್ರಿಗೂ ಇರುತ್ತಲ್ವ ಅವತ್ತಿನ ದಿನ ಮನೆಗೆ ತೊಗೊಂಡೋಗ್ಬೇಕಂತ. ಕಾಲ್ಚೈನ್ ಕಾಲ್ಬಳೆ ಹೇಗಿದೆ ಹೇಳಿ, ಕಾಲ್ಚೈನ್ ಅಂತ ಇದ್ದೀನಿ, ಕಾಲ್ಬಳೆ ಹೇಗಿದೆ ಅಂತ ಅವ್ರಿಗೂ ಆಸೆ ಇರುತ್ತಲ್ವ ಮನೆಗೆ ತೊಗೊಂಡೋಗ್ಬೇಕು ಅವ್ರ ಒಡವೆನ ಅಂಥೇಳಿ. ಸೊ ಅಲ್ಲಿಂದ ಹೊರಟ್ವಿ ನಾವು. ನೆಕ್ಸ್ಟು ಆಟೋ ಬುಕ್ ಮಾಡಿಕೊಂಡು ಶ್ರೀ ಕಲ್ಯಾಣ ವೆಂಕಟೇಶ್ವರ ದೇವಸ್ಥಾನ ಅಂತೇಳಿ. ನಾನು ಈ ದೇವಸ್ಥಾನಕ್ಕೆ ತುಂಬ ಟೈಮಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಹೆಚ್ಚು ಕಮ್ಮಿ ಒಂದು 4 ಇಯರ್ಸಿಂದ ಅಂದ್ಕೊಂಡಿದ್ದೆ. ಸೊ ಹೋಗೋಕ್ಕೇ ಆಗಿರಲಿಲ್ಲ. ಸೊ ಇವತ್ತಂತೂ ಇಂತೂ ಕಾಲ ಕೂಡಿ ಬಂದಿದೆ. ಸೊ ಹೋಗ್ತಾ ಇದ್ದೀವಿ. ನನಗೆ ದೇವಸ್ಥಾನಗಳಿಗೆ ಏನಾದರೂ ಹಬ್ಬ ಇದ್ದಾಗ ಹೋಗ್ಬೇಕಂದ್ರೆ ತುಂಬ ಇಷ್ಟ. ಬಟ್ ರಶ್ ನೋಡ್ಬಿಟ್ಟು ಅಷ್ಟು ಹೋಗೋಕೆ ಮನ್ಸು ಬರಲ್ಲ. ಆದರೂ ಇವತ್ತು ಅಷ್ಟೇನು ರಶ್ ಇರಲಿಲ್ಲ, ಇರುತ್ತೇನೋ ಅಂದ್ಕೊಂಡ್ವಿ. ಇದು ಆಚೆಯಿಂದ ಏನೂ ಕಾಣಲ್ಲ, ಫುಲ್ ಕವರ್ಡ್ ಆಗಿರೋದ್ರಿಂದ. ಸೊ ಏನು ರಶ್ ಏನೂ ಇರಲಿಲ್ಲ. ಸರಿ ಪೂಜೆ ಮಾಡ್ಕೊಂಡು ಹೋಗೋಣ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂಥೇಳಿ ಬಂದ್ವಿ. ಹೆಂಗೋ ಮಳೆ ಕೈ ಕೊಡಲಿಲ್ಲ. ಮಳೆ ಬರದೇ ಇರೋ ಕಾರಣ ದೇವಸ್ಥಾನಕ್ಕೂ ಕೂಡ ಬಂದಾಯ್ತಿಲ್ಲ, ಅಂದರೆ ಸೀದಾ ಮನೆಗೆ ಹೋಗ್ಬಿಟ್ಟಿರ್ತಿದ್ವಿ. ಸೊ ಇದು ದೇವಸ್ಥಾನ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಇದು ಒಳಗಡೆ ಅಂತೂ ಮಿಸ್ ಮಾಡದೆ ನೋಡಿ, ಯಾವಾಗಾದರೂ ದೇವಸ್ಥಾನಗಳಿಗೆ ಹೋದರೆ ತುಂಬಾ ಚೆನ್ನಾಗಿದೆ. ಕಲ್ಯಾಣ ವೆಂಕಟೇಶ್ವರ ದೇವಸ್ಥಾನ ಅಂತ ಹೇಳಿ ಇದು JP Nagar first ಫೇಸಲ್ಲಿದೆ. ಸೊ ತುಂಬಾ ಚೆನ್ನಾಗಿದೆ. ಪೂಜೆನೂ ಕೂಡ ತುಂಬ ನಿಧಾನವಾಗಿ ಚೆನ್ನಾಗಿ ಮಾಡ್ತಾರೆ. ಸೊ ನಮ್ಮ ಮುಂದೆ ಒಂದು ಮಗು ನಿಂತಿತ್ತು, ನಮ್ಮ ಮಗು ಥರನೇ ಸ್ವಲ್ಪ ಇದು ಮಾಡ್ತಾಯಿತ್ತು. ಅದಾದಮೇಲೆ ಇಲ್ಲಿ ಎರಡು ಕಡೆ ಗ್ಲಾಸ್ ಹಾಕಿ ಮಧ್ಯದಲ್ಲಿ ಇದನ್ನ ಕೂರಿಸಿರೋದು. ಬಟ್ ನೀವು ಅದರೊಳಗಡೆ ಹೋದರೆ ತುಂಬ ದೇವರಿದೆ ಅನ್ನೋ ಥರ ಕಾಣಿಸುತ್ತೆ. ಈ ಮಧ್ಯದಲ್ಲಿರೋದೇ ಸೈಡು ಮತ್ತು left side, right side, back side mirror ಹಾಕಿರೋದ್ರಿಂದ ಅದು ಒಂಥರ ತುಂಬ ಇದೆ ದೇವ್ರುಗಳು ಅನ್ನೋ ಥರ ಫೀಲ್ ಆಗುತ್ತೆ. ನಾನು ಅಂದ್ಕೊಂಡೆ, ನಾನು ನೋಡೋವರೆಗೂ ನೋಡಿದೆ, ಅಯ್ಯೋ ಇಷ್ಟೊಂದು ದೇವ್ರು ಇಟ್ಟಿದ್ದಾರಲ್ಲ ಅಂತೇಳಿ. ಆಮೇಲೆ ಫ್ಲ್ಯಾಶ್ ಆಯಿತು. ಸೊ ಇಲ್ಲೆಲ್ಲ ಮಿರರ್ ಇದೆ, ಮಿರರ್ ಏನಕ್ಕೆ ಇಟ್ಟಿದ್ದಾರೆ ಈ ಥರ ಅಂತೇಳಿ ಒಂದು ಚೆಕ್ ಮಾಡಿ ನೋಡಿದಾಗ ಮೀನ್ಸ್ ಅದು ಕ್ಲೋಸ್ ಮಾಡಿದ್ದಾರೆ ಡೋರು. ಇದ್ರ ವೈಕುಂಠ ಏಕಾದಶಿ ಟೈಮಲ್ಲಿ ಮಾತ್ರ ತೆಗಿತಾರಂತೆ ಅದು. ಸೊ ಆ ಕಡೆ ಈ ಕಡೆ ಮಿರರ್ ಇದ್ದಿದ್ದರಿಂದ ಒಂದು ಅದೇ ಇಟ್ಟಿರೋ ವಿಗ್ರಹಗಳು ಒಂಥರ 4 5 ಆ ಥರ ಕಾಣಿಸೋ ಥರ ಕಾಣಿಸ್ತಾ ಇತ್ತು. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ದೇವಸ್ಥಾನಕ್ಕೆ ಹೋದರೆ ಇಮಿಡಿಯೇಟ್ ಹೋಗಿ ವಾಪಸ್ ಬರಬಾರ್ದು, ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿ ಬಂದರೆ ನಮ್ಮ ಮನಸ್ಸಿಗೂ ಕೂಡ ನೆಮ್ಮದಿ ಶಾಂತಿ ಸಿಗುತ್ತೆ. ಧ್ಯಾನ ಮಾಡಿದ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ ಏನೋ ಒಂಥರ. ಒಬ್ಬೊಬ್ಬರು ದೇವಸ್ಥಾನಕ್ಕೇ ಹೋಗ್ತಾರೆ ಧ್ಯಾನ ಮಾಡೋದಕ್ಕೆ ಅಂತೇಳಿ. ಸೊ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಎಲ್ಲ ಬಂದಮೇಲೆ ಸ್ವಲ್ಪ ವೆಜಿಟೇಬಲ್ಸು, ಮ್ಯಾಂಗೋಸ್ ಎಲ್ಲ ತರಬೇಕಿತ್ತು. ಅಲ್ಲಿಂದನೇ ಫ್ರೂಟ್ಸ್ ಎಲ್ಲ ತೊಗೊಂಬಂದ್ವಿ ಬರ್ತಾ ದಾರಿಯಲ್ಲಿ. ಅಲ್ಲಿಂದ ಬಂದಮೇಲೆ ಸ್ವಲ್ಪ ಚಪಾತಿ ಮಾಡೋಣ ಅಂತೇಳಿ, ಪೂರಿ ಯಾಕೆ ಇಷ್ಟು ದೊಡ್ಡದಾಗಿದೆ ಅನ್ಕೋತಿದ್ರೆ, ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಚಪಾತಿ ಬೆಲ್ತಾ ಇದ್ದೆ. ಅವನು ಹೇಳ್ದ, ಇಲ್ಲ ಮಮ್ಮಿ ನನಗೆ ಪೂರಿ ಮಾಡೋಣ, ಪೂರಿ ತಿನ್ನೋಣ ಅನ್ನಂಗೆ ಆಗ್ತಿದೆ ಅಂತ. ಸೊ ಅದಾದಮೇಲೆ ಕ್ಯಾಪ್ಸಿಕಮ್ ಕೂಡ ಇತ್ತು, ಕ್ಯಾಪ್ಸಿಕಮ್ ಪಲ್ಯ ಮಾಡಿ ಪೂರಿ ಮಾಡಿ, ಪಾಯಸ ಹೇಗಿದ್ರು ಮಾಡಿಟ್ಟು ಹೋಗಿದ್ನಲ್ವ. ಅದಾದಮೇಲೆ ಸ್ವಲ್ಪ ಮ್ಯಾಂಗೋ ಕಟ್ ಮಾಡ್ಕೊಂಡಿದ್ದೆ ಊಟಕ್ಕೆ ಅಂತೇಳಿ. ಇವತ್ತು ಪೂರಿ ಮತ್ತು
ಕ್ಯಾಪ್ಸಿಕಮ್ ಪಲ್ಯ ಆ್ಯಂಡ್ ಹೆಸರುಬೇಳೆ ಪಾಯಸ ಆ್ಯಂಡ್ ಮ್ಯಾಂಗೋನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಊಟನೂ ಕೂಡ ಆಯಿತು.
ಸೊ ಅಕ್ಷಯ ತೃತೀಯ ದಿನ ನೀವು ಗೋಲ್ಡು ಸಿಲ್ವರು ನಿಮ್ಮ ಕೈಲಿ ತರೋಕ್ಕಾಗಿಲ್ಲ ಅಂದರೆ, ನಾನು ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡಿ ಹಾಕಿದ್ದೆ. ಸೊ ಇದರಲ್ಲಿ ಬರೋಷ್ಟ್ರಲ್ಲಿ ಲೇಟ್ ಆಗಿದೆ. ಸೊ ತರೋಕ್ಕಾಗಿಲ್ಲ ಅಂದರೆ ಅವತ್ತಿನ ದಿನ ಈ ಐಟಮ್ಸ್ ಕೂಡ ತಂದರೆ ನಿಮ್ಮ ಮನೆಗೆ ಒಳ್ಳೆಯದಾಗತ್ತೆ ಅಂತ ಪುರಾಣದಲ್ಲಿ ಹೇಳುತ್ತೆ ಅಂತ ನಾನೊಂದು ಕಥೆಯಲ್ಲಿ ಓದಿದ್ದೆ. ಸೊ ಹಾಗಾಗಿ ನಾನು ಕೂಡ ಅಂದರೆ ಅವಳಿಗೆ ತೊಗೊಂಬಂದೆ ಕಾಲು ಚೈನ್ನ, ಬಟ್ ಚಿನ್ನ ಏನೂ ತೊಗೊಂಬರಲಿಲ್ಲ. ಆ್ಯಕ್ಚುಲಿ ಅದಕ್ಕೆ ಉಪ್ಪನ್ನ ತರಿಸಿದ್ದೀನಿ ಆ್ಯಂಡ್ ಬೆಲ್ಲ ಕೂಡ ತರಿಸಿದ್ದೀನಿ. ಸೊ ಇದನ್ನು ತರಿಸಿದ್ರೂ ಕೂಡ ಮನೆಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಇದನ್ನು ತರಿಸಿದ್ದೀನಿ. ನೀವು ನಿಮ್ಮ ಮನೆಗೆ ಗೋಲ್ಡ್ ತಂದ್ರೆ ಅಕ್ಷಯ ತೃತೀಯ ದಿನ ಏನೇನು ತಂದರೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಶೇರ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡಿ ಏನು ತಂದ್ರಿ ಅಂತ. ನೋಡಿ ಇವ್ರದ್ದೇ ಮಾತಾಗೋಗುತ್ತೆ. ಹಾಕಮ್ಮ, ಹಾಕ ಬಂಗಾರಿ, ಹಿಂಗೆ ಪಾಚಿಬಿಟ್ಟಿತ್ತೆ. ಆಕೆ ಆಕೆ ಚಿನ್ನು, ಚಿನ್ನಮ್ಮ ಆಕೆ ಆಕೆ ಬಂಗಾರ. ಸೊ ನೋಡಿದ್ರಲ್ವಾ ಅಕ್ಷಯ ತೃತೀಯ ದಿನ ನೆಕ್ಸ್ಟ್ ಟೈಮ್ ಏನಾದರೂ ನೀವು ಈ ಥರ ಮಾಡಿಲ್ಲ ಅಂದರೆ ಮಾಡಿ, ಮನೆ ಒಳ್ಳೇದಾಗತ್ತೆ ಅಂತ ಹಿರಿಯರು ಹೇಳಿರೋದನ್ನು ಫಾಲೋ ಮಾಡ್ತೀವಲ್ವ ಎಷ್ಟೊಂದು. ಸೊ ಇದನ್ನು ಕೂಡ ನೀವು ಫಾಲೋ ಮಾಡ್ಬೋದು, ಮಾಡ್ದೇನೂ ಕೂಡ ಇರ್ಬೋದು. ನಾನು ಇವಾಗ ಬೆಲ್ಲ ಮತ್ತು ಉಪ್ಪನ್ನ ತರಿಸಿದ್ದೀನಿ. ನೆಕ್ಸ್ಟ್ ಟೈಮ್ ನೋಡೋಣ ಏನೇನು ಬರುತ್ತೆ ಅಂತ ಗೊತ್ತಿಲ್ಲ. ನನ್ನ ಮನೇಲಿ ಇವಾಗ ಲಕ್ಷ್ಮಿ ಇರೋದ್ರಿಂದ ಅವಳಿಗೇನೆ ಸ್ವಲ್ಪ ಪ್ರಿಫರೆನ್ಸ್ ಜಾಸ್ತಿ ಇರೋದ್ರಿಂದ ಅವಳಿಗೆ ಎಲ್ಲ ತೆಗಿಬೇಕು. ಸೊ ನಂದಿನೆಲ್ಲ ಹೊರಟೋಯ್ತು. ಮುಂಚೆ ನಾನು ನಮ್ಮ ಮನೇಲಿ ನಾನು ಲಕ್ಷ್ಮಿ ನಾನು ಲಕ್ಷ್ಮಿ ಅಂತ ನಮ್ಮ ಮನೇಲಿ ಹೇಳೋರು. ಇವಾಗ ಎರಡೆರಡು ಲಕ್ಷ್ಮಿಗಳಾಗ್ಬಿಟ್ಟಿದ್ದೀವಿ. ಏನೇನು ತೊಗೋತೀವಿ ಏನಂತ ಗೊತ್ತಾಗಲ್ಲ. ಸೊ ನೋಡೋಣ ನೆಕ್ಸ್ಟ್ ಟೈಮು ಏನೇನಾಗುತ್ತೆ ಏನಂತೇಳಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, thank you so much. And ನಂದು ಲೋಗೋ ಎಲ್ಲ ನಿಮ್ಗೆ ಹೇಗೆ ಅನ್ನಿಸ್ತು? ಮೀನ್ಸ್ ಚೆನ್ನಾಗಿದೆಯಾ? ಇಂಟ್ರಡಕ್ಷನ್ದು ಯಾವ ಥರ ಏನು ಚೆನ್ನಾಗಿದೆಯಾ? ಇವಾಗ ಕ್ಲಾರಿಟಿ ಇದೆಯಾ ವೀಡಿಯೋಗಳು? ಮುಂಚೆ ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ವೀಡಿಯೋಸ್ಗಳು ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ. ಸೊ ಹೇಗೆ ಬರ್ತಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. Love you all, bye, take care.